ನಮಸ್ಕಾರ ವೀಕ್ಷಕರೇ, Janaki T V ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಆಫ್ ಮಾಡಿದ್ಮೇಲೆ ಮೂರು ಮೂರು ಜನದಂಗೆ ಲೈನ್ ಅಪ್ ಮಾಡ್ಕೊಳ್ಳಿ. ಮೂರು ಮೂರು ಜನದಂಗೆ ಲೈನ್ ಅಪ್ ಮಾಡಿಕೊಂಡು ಇಲ್ಲಿಂದ ಹೋಗ್ತಕ್ಕಂಥದ್ದು ಮೆರವಣಿಗೆ, ಆಯ್ತಾ? ಅಲ್ಲಿ ನಮ್ಮ ಧರ್ಮ ಸಹಾಯಕ ಸಭಾದ ಬಿಲ್ಡಿಂಗ್ ಹೋಗ್ಬಿಟ್ಟು ಧರ್ಮ ಸಹಾಯಕ ಒಳ್ಳೇದಾಗಲಿ. ಧರ್ಮ ಸಹಾಯಕ ಸಭಾ ಬಿಲ್ಡಿಂಗ್ ಹೋಗ್ಬಿಟ್ಟು ಪುನಃ ಪಂಜಿನ ಹತ್ತಿ, ಆಯ್ತಾ? ಅಲ್ಲಿ ನಮ್ಮ ಸಭೆ ಮುಂದೆ ಹತ್ತಿ ಮನವಿ ಪತ್ರ ಓದ್ತಕ್ಕಂಥದ್ದು ಬಂದು ಕಲೆಕ್ಟ್ ಮಾಡಿ. ಪಪ್ಪ ವೆಂಕಟಕೃಷ್ಣ ಗುರುಗಳೇ ಬನ್ನಿ, ಬನ್ನಿ ಸರ್, ಎಲ್ಲರೂ ಬನ್ನಿ, ನಿಂತ್ಕೊಳ್ಳ ನಿಂತ್ಕೊಳ್ಳ. ಬೋಲೋ ಗಾಯತ್ರಿ ಮಾತಾ ಕಿ, ಬೋಲೋ ಗಾಯತ್ರಿ ಮಾತಾ ಕಿ. ಮಿಕ್ಕವರೆಲ್ಲ ಹೇಳಿ.
ಜೈ ಮಾರುತಿ ಪಾದಾಗ್ನಿ, ಜೈ ಮಾರುತಿ ಪಾದ.
ಜಾತಿ ಗಣತಿ ಆಯ್ತು. ಜಾತಿ ಗಣತಿಲಿ ಏನ್ ಮಾಡಿದ್ರು ಅಂದ್ರೆ ನಮ್ಮ ಒಂದು ವಿಪ್ರರ ಒಂದು ಸಂಖ್ಯೆನ ಕೇವಲ ಹದಿನೈದು ಲಕ್ಷ ಅಂತ ತೋರಿಸ್ತಾರೆ. ಅದು ಹದಿನೈದು ಲಕ್ಷ ಅಕ್ಷರಶಃ ಸುಳ್ಳು. ಅದು ನಮ್ಮಲ್ಲಿ ನಾವು ಹಿಂದಿನ ನಮ್ಮ ರಾಜ್ಯಾಧ್ಯಕ್ಷ ನಿಕಟಪೂರ್ವ ರಾಜ್ಯಾಧ್ಯಕ್ಷರು ರಾಜ್ಯಾದ್ಯಂತ ಓಡಾಡಿದಾಗ ಅವ್ರಿಗೆ ಎಲೆಕ್ಷನ್ಗೆ ನಿಂತ್ಕೋಬೇಕಿದ್ರೆ ಅವಾಗ ಮೂವತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಬ್ರಾಹ್ಮಣರಿದ್ದಾರೆ ಅನ್ನೋದು ಗೊತ್ತಾಯ್ತು. ಇದಕ್ಕೆ ಒಂದು ಉತ್ತರ ಏನಪ್ಪಾ ಅಂದ್ರೆ, ಈಗ ಒಂದು ಕಳೆದ ಒಂದು ವರ್ಷದಲ್ಲಿ ಹವ್ಯಕ ಮಹಾಸಭೆಯವರು ಒಂದು ಸಮ್ಮೇಳನ ಮಾಡಿದ್ರು. ಅದರಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚಿನ ಜನ ಸೇರಿದ್ರು, ಬರೀ ಹವ್ಯಕರು. ಅದೇ ರೀತಿ ನಮ್ಮ ಬೆಂಗಳೂರಿನಲ್ಲೂ ಈಗ ಒಂದು ನಾಲ್ಕು ಜನವರಿನಲ್ಲಿ ಒಂದು ಸಮ್ಮೇಳನ ಆಯ್ತು. ಅಲ್ಲೂ ಸಹ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಜನರು ಬಂದಿದ್ರು. ಅಲ್ಲಿ ಹವ್ಯಕರು ಹೆಚ್ಚಾಗಿ ಭಾಗವಹಿಸಿರಲಿಲ್ಲ. ಆದ್ರೆ ಇವೆರಡು ಕಡೆ ನೋಡಿದಾಗಲೇ ಎರಡು ಎರಡೂವರೆ ಲಕ್ಷ ಜನ ಸೇರಿದ್ದಾರೆ ಬರೀ ಸಮ್ಮೇಳನಗಳಿಗೆ. ಅದು ಬಿಟ್ಟು ಸಮ್ಮೇಳನಕ್ಕೆ ಬಂದಿರೋ ಕೇವಲ ಹತ್ತು ಪರ್ಸೆಂಟ್ ಅಂತ ಇಟ್ಕೊಳ್ಳಿ. ಹಾಗಾಗಿ ನಮ್ಮ ಒಂದು ಜನಸಂಖ್ಯೆ ಮೂವತ್ತು ಲಕ್ಷಕ್ಕೂ ಹೆಚ್ಚಿರೋದ್ರಿಂದ ನಾವು ಈ ಒಂದು ಜನಸಂಖ್ಯೆ ಅವ್ರೇನು ಜಾತಿ ಗಣತಿ ಮಾಡಿದ ಅದನ್ನು ತೀವ್ರವಾಗಿ ನಾವು ನಾವು ಅದನ್ನ ಒಪ್ಪೋತಾ ಇಲ್ಲ, ನಮ್ಮ ತಿರಸ್ಕರಿಸ್ತಾ ಇದ್ದೀವಿ. ಮತ್ತೆ ಇನ್ನೂ ಒಂದ್ಸರಿ ಮಾಡ್ಬೇಕು ಅದನ್ನ. ಯಾವುದೇ ಕಾರಣಕ್ಕೂ ಅದನ್ನ ವೈಜ್ಞಾನಿಕವಾಗಿ ಮಾಡಿಲ್ಲ ಅಂತ ನಾವಾದ್ರೂ ಕೂಡ ಭಾವಿಸಿದ್ದೇವೆ. ಇವರು ಹದಿನೈದು ಲಕ್ಷ ತೋರಿಸ್ಬಿಟ್ಟು ಇವರಲ್ಲಿ ಯಾವುದೇ ತರಹದ ಶಕ್ತಿ ಇಲ್ಲ, ಬ್ರಾಹ್ಮಣರು two point nine eight percent ಮೂರು ಪರ್ಸೆಂಟು ಇಲ್ಲ ಅಂತ ಹೇಳ್ಬಿಟ್ಟು ಇಷ್ಟು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇದನ್ನ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಉಗ್ರವಾದ ಹೋರಾಟನ ನಾವು ಮಾಡೇ ಮಾಡ್ತೀವಿ. ನಮ್ಮ ತಂಟೆಗೆ ಯಾರೂ ಬರಬಾರ್ದು. ಯಾಕಂದ್ರೆ ನಾವು ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಕ್ಕಂಥ ಒಂದು ಸಮುದಾಯ, ಇಡೀ ನಾವಲ್ಲ ಇಡೀ ವಿಶ್ವವೇ ಚೆನ್ನಾಗಿರ್ಲಿ ಅಂತ ಹೇಳ್ತಕ್ಕಂಥ ಒಂದು ಸಮುದಾಯ. ಹಾಗಾಗಿ ನಮ್ಮ ತಂಟೆಗೆ ಯಾರೂ ಬರಬಾರ್ದು.